Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ಸ್ಟಾಲ್ ಐದು ಟ್ರೆಷರ್ ಹಂಟ್ ಮೆಮೊರಿ ಪರೀಕ್ಷೆ ಇದ್ರ ಬಗ್ಗೆ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೆಮೊರಿ ಆಟಗಳು ಮಕ್ಕಳ ಗಮನಕ್ಷಮತೆ ಮತ್ತು ಶ್ರದ್ಧೆಯನ್ನು ಹೆಚ್ಚಿಸುವುದರೊಂದಿಗೆ ಅವರ ಸೃಜನಶೀಲತೆ ಮತ್ತು ವಿಚಾರಶಕ್ತಿಯನ್ನು ಕೂಡ ವೃದ್ಧಿಸುತ್ತದೆ. ಈ ಆಟಗಳನ್ನು ಮಕ್ಕಳ ಶೈಕ್ಷಣಿಕ ಮಟ್ಟದ ಪ್ರಕಾರ ರೂಪಿಸಿದರೆ ಕಲಿಕೆಯ ಪರಿಣಾಮಕಾರಿತೆಯನ್ನು ಹೆಚ್ಚಿಸಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಸಾಧ್ಯವಾಗುತ್ತದೆ. ಮೆಮೊರಿ ಆಟಗಳು ಮಕ್ಕಳ ಕಲಿಕೆಗೆ ಮಾತ್ರವಲ್ಲ, ಅವರ ಸರ್ವಾಂಗೀಣ ಬೆಳವಣಿಗೆಗೂ ಸಹ ಪ್ರಯೋಜನಕಾರಿಯಾಗಿದೆ. ಈ ಆಟಗಳ ಮೂಲಕ ಮಕ್ಕಳ ಭಾಷಾ ಜ್ಞಾನ ವೃದ್ಧಿಯಾಗುತ್ತದೆ ಹಾಗೂ ಚಿಂತನೆ ಮತ್ತು ತೀರ್ಮಾನ ಮಾಡುವ ಸಾಮರ್ಥ್ಯ ಬೆಳೆಯುತ್ತದೆ. ಆಟಗಳ ಮೂಲಕ ಕಲಿಕೆ ಮುದಗೊಳ್ಳುವುದರಿಂದ ವಿದ್ಯಾರ್ಥಿಗಳು ಕಲಿಕೆಯನ್ನು ಒತ್ತಡವಿಲ್ಲದೆ ಆಸಕ್ತಿಯಿಂದ ಸ್ವೀಕರಿಸುತ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನ ನೋಡೋದಾದರೆ, ಚಿತ್ರ ನೆನಪಿಡುವ ಆಟ ಇದನ್ನು ಕೂಡ ನಾವು ಮಾಡಿಸ್ಬೋದು. ಇದಕ್ಕೆ ಹದಿನೈದು ನಿಮಿಷ ಕಾಲಾವಕಾಶವನ್ನು ತೆಗೆದುಕೊಳ್ಬೋದಾಗುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ತರಕಾರಿ, ಹಣ್ಣುಗಳು, ಬಣ್ಣಗಳು, ಪ್ರಾಣಿಗಳು ಅಥವಾ ಪಕ್ಷಿಗಳ ಚಿತ್ರಗಳನ್ನು ಬಳಸ್ತಕ್ಕಂಥದ್ದು. ಪ್ರಕ್ರಿಯೆ ಹೇಗಿರುತ್ತೆ ಅಂತೇಳಿದರೆ, ಮಕ್ಕಳಿಗೆ ಐದು ಹತ್ತು ಚಿತ್ರಗಳನ್ನು ತೋರಿಸಿ ಮೂವತ್ತು ಸೆಕೆಂಡುಗಳ ಕಾಲ ನಂತರ ಚಿತ್ರಗಳನ್ನು ಮುಚ್ಚಿ ಅಥವಾ ತೆಗೆಯಿರಿ. ಅವರು ನೆನಪಿಟ್ಟುಕೊಂಡ ಚಿತ್ರಗಳನ್ನು ಹೆಸರಿಸಲು ಹೇಳಿ. ಹೆಚ್ಚು ಸರಿಯಾಗಿ ಹೇಳಿದ ಮಕ್ಕಳಿಗೆ ಪ್ರಶಸ್ತಿಯನ್ನು ನೀಡ್ತಕ್ಕಂಥದ್ದು. ಇದು ಒಂದು ಚಟುವಟಿಕೆ ಆಗಿರುತ್ತೆ. ಇನ್ನು ಚಟುವಟಿಕೆ ಎರಡು, ವಸ್ತುಗಳ ನೆನಪಿನ ಆಟ ಅಂತಕ್ಕಂಥದ್ದು. ಇದಕ್ಕೆ ಹದಿನೈದು ನಿಮಿಷವನ್ನು ನೀಡಲಾಗಿದೆ. ಪ್ರಕ್ರಿಯೆ: pencil, rubber, sharpener, pen, chalk, duster ಮತ್ತು ಇನ್ನೂ ಲಭ್ಯ ಇರುವ ಚಿಕ್ಕ ವಸ್ತುಗಳನ್ನು ಬಳಸ್ಬೋದಾಗಿರುತ್ತೆ. ಹಲವಾರು ಸಣ್ಣ ವಸ್ತುಗಳನ್ನು ಅಂದರೆ ಪೆನ್ಸಿಲ್, ಚಿಕ್ಕ ಆಟಿಕೆ, ಬಣ್ಣದ ಬುಟ್ಟಿ ಇತ್ಯಾದಿ ಪ್ಲೇಟ್ನಲ್ಲಿ ಇಡಿ. ಮಕ್ಕಳಿಗೆ ಕೆಲವು ಕ್ಷಣ ವಸ್ತುಗಳನ್ನು ಗಮನಿಸಿದ ಅವಕಾಶ ನೀಡಿ. ನಂತರ ವಸ್ತುಗಳನ್ನು ತೆಗೆದು ಮಕ್ಕಳಿಗೆ ಕಾಣೆಯಾದ ವಸ್ತುಗಳನ್ನು ಪಟ್ಟಿ ಮಾಡಲು ಅಥವಾ ಹೇಳಲು ಹೇಳಬೇಕು. ಯಾರು ಕೊಟ್ಟ ಸಮಯದಲ್ಲಿ ಅತಿ ಹೆಚ್ಚು ವಸ್ತುಗಳನ್ನು ಪಟ್ಟಿ ಮಾಡುತ್ತಾರೋ ಅವರು ವಿಜೇತರು. ಚಟುವಟಿಕೆ ಮೂರು, ವರ್ಣಮಾಲೆಯ ನೆನಪಿನ ಆಟ ಅಂತಕ್ಕಂಥದ್ದು. ಇದಕ್ಕೆ ಹದಿನೈದು ನಿಮಿಷವನ್ನು ನೀಡಲಾಗಿದೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ವಿವಿಧ ಅಕ್ಷರಗಳ ಮಿಂಚುಪಟ್ಟಿಗಳು ಬೇಕಾಗುತ್ತೆ. ಪ್ರಕ್ರಿಯೆ: ಮಕ್ಕಳಿಗೆ ಕನ್ನಡದ ಅಕ್ಷರಗಳನ್ನು ಪಟ್ಟಿ ತೋರಿಸಿ ಅರ್ಧ ನಿಮಿಷದ ಬಳಿಕ ಪಟ್ಟಿಯನ್ನು ಮುಚ್ಚಿ ಮಕ್ಕಳು ನೆನಪಿನ ಆಧಾರದ ಮೇಲೆ ಅಕ್ಷರಗಳನ್ನು ಬರೆಯಬೇಕು ಅಥವಾ ಹೇಳಬೇಕು. ಹೆಚ್ಚು ಅಕ್ಷರಗಳನ್ನು ನೆನಪಿಟ್ಟುಕೊಂಡವರು ವಿಜೇತರು. ಅತಿ ಹೆಚ್ಚು ಚಟುವಟಿಕೆಗಳಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿಯನ್ನು ನೀಡ್ತಕ್ಕಂಥ ಚಟುವಟಿಕೆಯನ್ನು ನಾವು ಮಾಡಿಸ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಯಾರಿಗೆ? ಒಂದರಿಂದ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ. ಇನ್ನು ಮೂರು, ನಾಲ್ಕು ಮತ್ತು ಐದನೇ ತರಗತಿ ಮಕ್ಕಳಿಗೆ ಸಹಾಯ ಆಗ್ತಕ್ಕಂಥ ಆಟಗಳು ಯಾವಪ್ಪ ಅಂತೇಳಿದರೆ, ಒಂದರಲ್ಲಿ ಹಲವು ಅಂತಕ್ಕಂಥ ಆಟ. ಇದಕ್ಕೆ ಇಪ್ಪತ್ತೈದು ನಿಮಿಷ ಕಾಲಾವಕಾಶವನ್ನು ನೀಡಬೇಕಾಗುತ್ತೆ. ಬೇಕಾಗಿಸುವ ಸಾಮಗ್ರಿಗಳು ಚಾರ್ಟ್ಗಳು ಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈ ರೀತಿ ಚಾರ್ಟನ್ನು ಸಿದ್ಧಪಡಿಸ್ಕೋಬೇಕಾಗತ್ತೆ. ಈ ರೀತಿ ಚಾರ್ಟನ್ನು ಸಿದ್ಧಪಡಿಸ್ಕೊಂಡು ಪ್ರಾಣಿಯ ಒಂದು ಅಂಗ, ನದಿಯ ಹೆಸರು, ಶಿವನ ಮತ್ತೊಂದು ಹೆಸರು, ಈ ರೀತಿ ನಾವು ಪದಬಂಧದ ರೀತಿಯಲ್ಲಿ ಸಂಖ್ಯೆಗಳನ್ನು ಇಲ್ಲಿ ಕೊಟ್ಟು ಕೊಡಲಾಗಿದೆ. ಇಲ್ಲಿ ಬರೆಯಲಾದ ಒಂದು ಪದ ಹೆಸರಿನ ಪ್ರತಿ ಅಕ್ಷರಗಳಿಗೆ ಸಂಖ್ಯೆಗಳಿಗೆ ಮಕ್ಕಳಿಗೆ ಮೊದಲು ಈ ಅಕ್ಷರಗಳನ್ನು ಮತ್ತೆ ಅದಕ್ಕೆ ನೀಡಿದ ಸಂಖ್ಯೆಗಳನ್ನು ಗುರುತಿಸಿಕೊಳ್ಳಲು ಹೇಳಬೇಕು. ನಂತರ ಚಾರ್ಟನ್ನು ತೆಗೆಯಬೇಕು. ಮಕ್ಕಳಿಗೆ ಸುಳಿವುಗಳನ್ನು ನೀಡಿ ಸಂಖ್ಯೆಗಳಿಗೆ ಸಂಬಂಧಿಸಿದ ಪದ ರಚಿಸಲು ಅನುಕೂಲಿಸುವುದು. ಉದಾಹರಣೆ, ಬಾ ಅನ್ನೋದಕ್ಕೆ ಒಂದು ಅಕ್ಷರ ಕೊಟ್ಟಿದ್ರೆ ಬಾಲಗಂಗಾಧರ ತಿಲಕ ಅಂದರೆ ಒಂದರಿಂದ ಒಂಬತ್ತರ ತನಕ ಅಕ್ಷರ ಕೊಟ್ಟಿದ್ರೆ ಭಾರತದ ಪದಕ, ಇದಕ್ಕೆ ಒಂದರಿಂದ ಏಳು ಕ್ರಮ ಸಂಖ್ಯೆಯನ್ನು ನೀಡಲಾಗಿದೆ. ಉದಾಹರಣೆ, ಪ್ರಾಣಿಯ ಒಂದು ಅಂಗ ಒಂದು ಮತ್ತು ಎರಡಿದೆ, ಒಂದು ಮತ್ತು ಎರಡು ನಂತರ ಬಾಲ ಅಂತಕ್ಕಂಥ ಉತ್ತರ ಬರುತ್ತೆ. ನದಿ ಹೆಸರು ಮೂರು ಮತ್ತು ನಾಲ್ಕು ಗಂಗಾ ಅಂತಕ್ಕಂಥದ್ದು ಬರುತ್ತೆ. ಈ ರೀತಿ ಚಟುವಟಿಕೆಯನ್ನು ಮಾಡಿಸ್ಬೋದಾಗಿರುತ್ತೆ. ಇನ್ನು ಸರಣಿ ನೆನಪಿಡುವ ಆಟ ಹದಿನೈದು ನಿಮಿಷ. ಬೇಕಾಗ್ತಕ್ಕಂಥ ಸಾಮಗ್ರಿಗಳು ವಿವಿಧ ಸಂಖ್ಯಾ ಸರಣಿಗಳ ಮಿಂಚುಪಟ್ಟಿಗಳು. ಸೊ ಈ ರೀತಿ ಮಿಂಚುಪಟ್ಟಿಗಳನ್ನು ಸಿದ್ಧಪಡಿಸ್ಕೋಬೇಕಾಗುತ್ತೆ. ಬೆಸ ಸಂಖ್ಯೆಯ ಮಿಂಚುಪಟ್ಟಿ, ಸರಿ ಸಂಖ್ಯೆಗಳ ಮಿಂಚುಪಟ್ಟಿಗಳು, ಈ ರೀತಿ ಮಾದರಿಯಾಗಿ ನೋಡ್ಕೊಂಡು ನಾಲ್ಕು ಐದು ಸರಣಿಗಳನ್ನು ಮೊದಲು ಮಕ್ಕಳಿಗೆ ಒಂದು ನಿಮಿಷ ತೋರಿಸಬೇಕು. ನಂತರ ಮಿಂಚುಪಟ್ಟಿಗಳನ್ನು ತೆಗೆದು ಸರಿಯಾದ ಕ್ರಮದಲ್ಲಿ ಪುನರಾವೃತ್ತಿ ಮಾಡಲು ಹೇಳಿ. ಹೆಚ್ಚಿನ ಸರಣಿಗಳನ್ನು ನೆನಪಿಟ್ಟುಕೊಂಡು ವಿದ್ಯಾರ್ಥಿ ವಿಜೇತನಾಗುತ್ತಾನೆ. ಸೊ ಈ ರೀತಿ ನಾವು ಚಟುವಟಿಕೆಯನ್ನು ಮಾಡ್ಬೋದಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ರಸಪ್ರಶ್ನೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು. ನಮಸ್ತೆ.